ತುಂಬ thanks. ನನಗೆ ಈ ಮೂವಿ ಬಗ್ಗೆ ಮೂರು ವಿಷಯ ತುಂಬ ಹಿಡಿಸಿದ್ದು ಅಂದರೆ, ಫಸ್ಟ್ ಅಫ್ಕೋರ್ಸ್ ರಿಷಬ್ ಅವರು ಮತ್ತು ಭರತ್ ಅವರಾಗಲೇ ಹೇಳಿರೋ ಹಾಗೆ ಎಷ್ಟು ಸ್ಟೀರಿಯೋ ಟೈಪ್ಗಳನ್ನ ಬ್ರೇಕ್ ಮಾಡಿ ಮಾಡಿದ್ದಾರೆ ಈ ಸಿನಿಮಾ ಅಂದರೆ, ಇಷ್ಟು ಸೆನ್ಸಿಟಿವ್ ಆಗಿ. ನನಗೆ ಥಿಯೇಟರ್ ಸ್ಕೂಲಲ್ಲಿ ನನ್ನ ಮೇಷ್ಟ್ರು ಹೇಳೋರು, ಡೈರೆಕ್ಟ್ ಮಾಡೋದಕ್ಕೆ ಅಥವಾ ಆ್ಯಕ್ಟ್ ಮಾಡೋದಕ್ಕೆ ಹೆಣ್ಣಾಗಬೇಕು ಅಂತ, ಅಂದರೆ not literally. Bharat ಅವ್ರು ನಿಜವಾಗ್ಲೂ ಅಷ್ಟು ಸೆನ್ಸಿಟಿವ್ ಆಗಿ ಹೆಂಗ್ ಗ್ರಹಿಸ್ಕೊಂಡು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಸ್ಟೋರಿ ಬೆಳೆದಿರೋ ಗ್ರಾಫ್ ಇರ್ಬೋದು ಅಥವಾ ಗೋವರ್ಧನ್ ಗ್ರಾಫ್ ಇರ್ಬೋದು. ಮ್, ಅಂದ್ರೆ ನಾವು ಪೊಲೀಸ್ನ ನೋಡಿದ ತಕ್ಷಣ ಮಾಮ ಅಂತೀವಿ ಅಥವಾ ಏನ್ ಹೊಟ್ಟೆ ಬಿಟ್ಕೊಂಡಿದ್ದಾರೆ ಅಂಥದ್ದೇ ನಮಗೆ ಪದೇ ಪದೇ ಬರೋ ವರ್ಡ್ಸು. ಬಟ್ ಒಂಥರ ಪುರುಷನ ದೃಷ್ಟಿಕೋನದಿಂದ ಬಾಡಿ ಶೇಮಿಂಗ್ ಆಗ್ಬೋದು ಅಥವಾ ಬಾಡಿ ಇನ್ಸೆಕ್ಯೂರಿಟೀಸ್ ಆಗ್ಬೋದು, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಚೆನ್ನಾಗಿ ತೋಚ್ಕೊಂಡು ಬರ್ದಿದ್ದಾರೆ. ನಂಗೆ ನಿಜವಾಗ್ಲೂ ಅದು ಕೇಳಿದ ತಕ್ಷಣ, ಸ್ಕ್ರಿಪ್ಟ್ ಕೇಳಿದ ತಕ್ಷಣ, so my God, this is so sweet, so sweet ಅಂತ ಇದ್ದೆ. ಭರತ್ ಆಯ್ತು, ಮುಂದೆ ಏನಾದರೂ ಹೇಳು, ಬರೀ ಅದನ್ನ ಹೇಳ್ತಾರೆ ಬೇಡ ಅಂದ್ರು. ಸೊ ಫಸ್ಟ್ ನನಗೆ ತುಂಬ ಇಷ್ಟ ಆಗಿದ್ದು ಅದು. ಎರಡನೇದು ಏನಂದ್ರೆ, ಅಫ್ಕೋರ್ಸ್ ಹೇಳ್ದಂಗೆ ಭರತ್ ಅವರ ಪರ್ಸ್ನಾಲಿಟಿ, ಒಂದ್ ಸತಿನೂ ಶೂಟಿಂಗ್ ಟೈಮಲ್ಲಿ ಅವ್ರ ಮುಖ ಗಂಟು ಹಾಕೊಂಡಿದ್ದು ನಾನು ನೋಡೇ ಇಲ್ಲ. ಅಷ್ಟು ಪ್ಲೆಸೆಂಟ್, ಒಂಥರ ಮ್, ಹಸನ್ಮುಖಿ ಡೈರೆಕ್ಟರ್ ಇರಕ್ ಸಾಧ್ಯನೇ ಇಲ್ಲ. ಎಷ್ಟು ಕೆಯಾಟಿಕ್ ಆಗಿರ್ಬೋದು, ಮಿಡ್ ನೈಟ್ ಶೂಟ್ ಇರ್ಬೋದು, ಶೆಡ್ಯೂಲ್ ಪ್ರಕಾರ ಹೋಗದೆ ಇರ್ಬೋದು, ಅಟ್ ನೋ ಟೈಮ್ ಅವ್ರ ಪೇಷನ್ಸ್ ಕಳ್ಕೊಂಡಿದ್ದು ನಾನು ನೋಡಿಲ್ಲ. ಸೊ ಅದೊಂದು ನನಗೆ ಈ ಸಿನಿಮಾನಲ್ಲಿ ಅಂದ್ರೆ ತುಂಬ ಸ್ಪೆಷಲ್ ಆಗಿ ಉಳ್ಕೊಳ್ಳೋದು. ಮೂರನೇದೇನಂದ್ರೆ ಪ್ರಮೋದ್ ಅವ್ರನ್ನ ಈ ಗೋವರ್ಧನ್ ಪಾತ್ರಕ್ಕೆ ತೋಚ್ಕೊಂಡು ಮಾಡಿರೋದು. ಈ ಇಂಡಸ್ಟ್ರಿ ತುಂಬಾ ಈಸಿ ಅಲ್ವಾ ಅಂದ್ರೆ ಟೈಪ್ ಕಾಸ್ಟ್ ಆಗೋದಕ್ಕೆ. ಎಷ್ಟೊಂದ್ ಸರ್ತಿ ಪ್ರಮೋದ್ ಅವ್ರನ್ನ ನಾವು ವಿಲನ್ ರೋಲ್ಸ್ ಅಲ್ಲಿ ನೋಡಿದೀವಿ, ಅಂದ್ರೆ ವಜ್ರಮುನಿ ಟೈಪ್ ರೋಲ್ಸ್ ಅಲ್ಲಿ ನೋಡಿದೀವಿ. ಸೊ ಸಡನ್ ಆಗಿ ಪ್ರಮೋದಲ್ಲಿ ಹೆಂಗ್ ಕಾಣಿಸಿದ್ರು ಭರತ್ ಅವ್ರಿಗೆ ಗೋವರ್ಧನ್ ಅನ್ನೋದನ್ನ ಒಂದು, ಅಂಡ್ ಪ್ರಮೋದ್ ಅವರು ನಟನಾಗಿ ಒಂಥರ ಚೌಕಟ್ಟುಗಳನ್ನೆಲ್ಲ ಒಂಥರ ಬಿಟ್ಟು ಹೆಂಗ್ ಅಭಿನಯಿಸ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಎಷ್ಟು ಇನ್ನಸೆಂಟ್ ಆಗಿ, ಎಷ್ಟು ಮುಗ್ಧವಾಗಿ ಮಾಡಿದ್ದಾರೆ ಅಂದ್ರೆ ಅಯ್ಯೋ ಪಾಪಚಿ ಅಂತ ಅನ್ಸ್ಬಿಡ ನಿಜವಾಗ್ಲು. ಅಂದ್ರೆ ಅದಕ್ಕೋಸ್ಕರ ಆದ್ರೂ ನೀವು ಮೂವಿ ಎಲ್ಲರೂ ಬಂದು ನೋಡ್ಲೇಬೇಕು. ಆ, ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ನಮ್ಮ ಮನೆಗಳಲ್ಲಿ ಇರ್ತಾರೆ, ಅಂದ್ರೆ ಸುಮ್ಮನೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮ್, ಯಾವುದೇ ಆಡಂಬರ ಅಥವಾ ಅಲಂಕಾರ ಅಥವಾ ನನ್ನ ನೋಡಿ ನಾನು ಇದು ಮಾಡ್ತಾ ಇದ್ದೀನಿ, ನನ್ನನ್ನು ರೆಕಗ್ನೈಸ್ ಮಾಡಿ ಅನ್ನೋದೇನೂ ಇರಲ್ಲ. ಅವ್ರ ಪಾಡಿಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. It's only when they collapse ನಮಗೆ ಗೊತ್ತಾಗೋದು ಅಂದ್ರೆ ಎಷ್ಟು ಬೆನ್ನೆಲುಬು ಅವರು ಮನೆಗೆ ಅಥವಾ ಮನೆ ನಡ್ಸೋದಿಕ್ಕೆ ಎಲ್ಲದಕ್ಕೂ. ಸೊ ಗೋವರ್ಧನ್ ಲೈಫಲ್ಲಿ ಸತ್ಯವತಿ ನಾನು ಆ, ಅವ್ರ ಬೆನ್ನೆಲುಬಾಗಿ ನಿಂತಿದ್ದೇನೆ.
ತೇಜು ಅವರೇ, ಗಂಟು ಮೂಟೆಗೂ ಇದಕ್ಕೂ ಕ್ಯಾರೆಕ್ಟರ್ ವೈಸ್ ಆಗಿ ತುಂಬಾ ಡಿಫ್ರೆನ್ಸ್ ಇದೆ. ಅಂದ್ರೆ ಅದು ಈ
ಅದರಲ್ಲಿ ಸ್ಕೂಲ್ಗೆ ಹೋಗ್ತಿತ್ತು, ಇದರಲ್ಲಿ ಸ್ಕೂಲ್ಗೆ ಹೋಗೋದು ಮಗು ಇದೆ ಅವ್ರಿಗೆ.
ಹ್ಮ್, ಅಂದ್ರೆ ಹ್ಞೂ, ತುಂಬಾ ಡಿಫ್ರೆಂಟ್ ಆಗಿದೆ. ನಾನು ಆಕ್ಚುಲಿ ಶೂಟಿಂಗ್ ಟೈಮ್ ಒಂದ್ಸತಿ ಫುಲ್ ಮುಖ ದಪ್ಪ ಮಾಡ್ಕೊಂಡು ಕೂತಿದ್ದೆ. ನನ್ನನ್ನು ಕರೀತಾನೆ ಇಲ್ಲ, ಸುಮ್ಮನೆ ಕ್ಯಾರವನಲ್ಲಿ ಕೂರ್ಸಿದ್ರು, ನನ್ನನ್ನು ಕರೀತಾನೆ ಅಂತ. ಸೊ ಇವರೆಲ್ಲ ರೇಗ್ತಿದ್ರು, ಎಲ್ಲ ಸಿನಿಮಾನು ಸುಮ್ಮನೆ ನಿನ್ ಮುಂದೆ ಕ್ಯಾಮ್ರಾ ಇಟ್ಟು ಮಾಡೋದಕ್ಕಲ್ಲಮ್ಮ, ಬೇರೆ ಅರ್ಥ ಇರತ್ತೆ ಶೂಟ್ ಮಾಡೋದಕ್ಕೆ, ಸ್ವಲ್ಪ ವೇಟ್ ಮಾಡು ಅಂತ ರೇಗಿಸ್ತಾ ಇದ್ರು. ಆಮ್, ಅಷ್ಟೇ ಅನ್ಸುತ್ತೆ.
ಕ್ಯಾರವನ್ನಲ್ಲಿ ಕೂರ್ಸಿದ್ರು.
ಇಲ್ಲ, ತುಂಬಾ ಎಷ್ಟು ಓ ಇನ್ನೊಂದು ಏನೋ ಹೇ- ನ- ಇದು ಆ, ರಿಷಬ್ ಶೆಟ್ಟಿ ಅವ್ರ ಪ್ರೊಡಕ್ಷನ್ ಅಂದ ತಕ್ಷಣ ನಾನು ಫುಲ್ ಫ್ಯಾನ್ ಗರ್ಲ್ ಮೂಮೆಂಟ್. ಅಂದ್ರೆ ಮೆಟ್ರೋ ನಾನು ಹೋಗ್ತಾ ಇದ್ದೀನಿ ನಾನು, ನಂಗೆ ರಿಷಬ್ ಶೆಟ್ಟಿ ಕಾಲಿಂಗ್ ಅಂತ ಬಂದು ನಾನು ಫುಲ್ ಕಿಚ್ಕೊಳ್ತಾ ಇದ್ದೀನಿ. ಸೊ ಅಷ್ಟು ಆಮ್, ಈ ಪ್ರೊಡಕ್ಷನ್ ಟೀಮ್ ಇದೆಯಲ್ಲ, ತುಂಬಾ ಆಮ್, ತುಂಬಾ ವರ್ಷಗಳಿಂದ ಇವ್ರ ಜೊತೆನೆ ಕೆಲಸ ಮಾಡ್ಕೊಂಡು ಬಂದಿರೋದು. ಸೊ ನಿಜವಾಗ್ಲೂ ಮನೆಯವ್ರ ಜೊತೆನೆ ಕೆಲಸ ಮಾಡ್ದಂಗಿತ್ತು. ಎಷ್ಟು ಹೊಂದ್ಕೊಂಡಿದ್ದಾರೆ, ಈ ತುಂಬಾ ಸ್ಪೆಷಲ್ ಆಗಿತ್ತು. ಇಪ್ಪತ್ತು ಇಪ್ಪತ್ತೈದು ದಿನ ನಮಗೆ ಭದ್ರಾವತಿಲಿ ಇದ್ದದ್ದು ತುಂಬಾ ಸ್ಪೆಷಲ್ ಆಗಿತ್ತು. ರಿಷಬ್ ಶೆಟ್ಟಿ ಅವ್ರ team, really I am very proud ನಾನು ಈ ಟೀಮಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು ಅನ್ನೋದಕ್ಕೆ. I am very I am very grateful.
ಇನ್ನೊಂದು ಮೇಡಮ್, ನೀವು ಪೊಲೀಸ್ ಸ್ಟೇಷನ್ ಹತ್ರ ಹೋದಾಗ ಮಗು ಜೊತೆ ಹೋಗ್ತೀರಾ, ಮದುವೆ ಆದ್ಮೇಲೆ ಲವ್ ಮಾಡ್ತೀರಾ ಹೆಂಗೆ?
ಅಂದ್ರೆ
ಯಾಕಂದ್ರೆ ಈ ಪ್ರಶ್ನೆ
ಮದುವೆ ಆದ್ಮೇಲೆ ಲವ್ ಆಗಲ್ವಾ?
ಅಲ್ಲ, ಏನ್
ಅದು ಯಾವ ತರ ಮದುವೆ ಅದು? ಮದುವೆ ಆದ್ಮೇಲೆ ಲವ್ ಆಗಿಲ್ಲ, ಮಕ್ಕಳಾಗಿಲ್ಲ.
ಅಲ್ಲ, ಫಸ್ಟ್ ಫಸ್ಟ್ ಲವ್ ತರ ಫೀಲ್ ಮಾಡ್ತಾರೆ.
ಹಾ, ಆಕ್ಚುಲಿ ಏನ್ ಗೊತ್ತಾ, ನೀವೇ ನಿಮ್ಗೆ ಮದ್ವೆ ಆಗಿದ್ಯಾ ಸರ್?
ಅದು ಸಿನಿಮಾ ನೋಡು.
ಹಾ, ಸೊ ಇದು ಏ ಅಂದ್ರೆ
ಇವಾಗ ಲವ್ ಮಾಡುವ ವಿಚಾರ ಇಲ್ಲ ಅದು. ಅದು ಯಾವ್ದೋ ವರ್ಣಿಸೆ ಮಾಡಿ ತೋರಿಸ್ತಾರೆ ಡೈರೆಕ್ಟ್.
ಪೊಲೀಸ್ ಸ್ಟೇಷನ್ ಬನ್ನಿ, ಅದೆಲ್ಲ ಕೆಲವೊಂದು ಮಾತುಗಳು ಇರ್ತಲ್ಲ, ಫಸ್ಟ್ ಲವ್ ತರ ಫೀಲ್ ಆಗ್ತದೆ, ಅದಕ್ಕೆ ಹೇಳಿದೆ.
ಹ್ಞೂ, ಅಂದ್ರೆ ನಿಮ್ಗೆ ಈ ಮೂವಿ ನೋಡಿದಾಗ ಅದು ಗೊತ್ತಾಗತ್ತೆ.
ಅಲ್ಲ, ಅವರು ಅವ್ರ ಕ್ವಶನ್ ಇನ್ನೊಂದು ವರ್ಷನ್ ಏನಂತಂದ್ರೆ ಮದುವೆ ಆಗಿರೋರ್ನ ಲವ್ ಮಾಡ್ತಿದಾರ ಅಂತ.
ಅದು ನಾನು ಕೌಂಟರ್ ಕ್ವಶನ್, ಮೊದಲೇ ಆದ್ರೆ ಲವ್ ಮಾಡಂಗಿಲ್ವಾ ಹಂಗ ಕೇಳ್ತಾ ಇದ್ದೀನಿ.
ಹೌದು. ಇಲ್ಲ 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 ಆಕ್ಚುಲಿ ಅದು ಕಲ್ಯಾಣ್
ಇವ್ರು ಮದುವೆ ಆಗಿರ್ತಾರೆ, ಅವ್ರು ಇವ್ರನ್ನ ಲವ್ ಮಾಡ್ತಿದಾರೆ.
ಅದಕ್ಕೆ ಅದಕ್ಕೆ ಕಲ್ಯಾಣ್ ಸರ್ ಮದುವೆ ಆದ್ರೆ ಬೆಟರ್.
ಕಲ್ಯಾಣ್ ಸರ್ಗೆ ನಾನು ಬ್ರೀಫ್ ಕೊಟ್ಟಾಗ ಇದೇ ರೀತಿಯಲ್ಲಿ ಆಗಿತ್ತು. ಅಂದ್ರೆ ನಮ್ಮ ತಲೆಯಲ್ಲಿ ಅವ್ನು ಗೋವರ್ಧನ್ ಅವನು ಅದೊಂದು ಸಿಚುವೇಶನ್ ಆಗುತ್ತೆ. ಅವನ್ ಪೊಲೀಸ್ ಸ್ಟೇಷನ್ಗೆ ಒಂದು ಹೆಂಡತಿನ ಒಂದು ಆತ್ಮೀಯ ಮಿಲನ ಕಾರ್ಯಕ್ರಮ, he is expecting his wife to come. ಮನೆಗೆ ಕಾಯ್ತಾ ಇದ್ದಾನೆ ಕಾಯ್ತಾ ಇದ್ದಾನೆ, ಅವ್ನು ಇನ್ನೂ ಬಂದಿಲ್ಲ. ಅವ್ರು ಅವ್ರು ಸರಿಯಾಗಿ ಆಟ ಆಡಿಸ್ತಾರೆ, ನಾನು ಇವತ್ತು ಬರಲ್ಲ, ನಾನು ಇನ್ನೂ ಹೋಗ್ತಾ ಇದ್ದೀನಿ, ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ. ಇವನು ತುಂಬ ಬೇಜಾರಾಗಿ ಕುತ್ಕೊಂಡಾಗ ಸರ್ಪ್ರೈಸ್ ಎಂಟ್ರಿ ಥರ ಅವ್ರು ಬರ್ತಾರೆ. ಅಂದರೆ ಇವ್ರು ಮನೇಲಿ ಯೂಶಲಿ ಮದುವೆ ಆಗಿದ್ದಿದ್ರಲ್ಲಿ ಒಂದು ಹೆಂಡತಿ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ತಲೆ ಸ್ನಾನ ಮಾಡ್ಕೊಂಡು ಮಲ್ಲಿಗೆ ಉಟ್ಕೊಂಡು ಅಂದರೆ ಬರೋ ಅದು ತುಂಬ ಅಪರೂಪವಾಗಿ ನೋಡೋದಲ್ಲ. ಇವನ್ ಗೋವರ್ಧನ್ ಮ- ಅಂದ್ರೆ ಪೊಲೀಸ್ ಅವ್ನ ಕೆಲಸದಲ್ಲಿ ಅವ್ನ ಮನೆಗೆ ಹೋಗೋದೇ ಅಪರೂಪ. ರಾತ್ರಿ ಯಾವಾಗ ಹೋಗ್ತಾನೆ, ಅಷ್ಟೊತ್ತಿಗಾಗಲೇ ಮಲಗಿರ್ತಾರೆ, ಬೆಳಿಗ್ಗೆ ಎಲ್ಲರಿಗಿಂತ ಮುಂಚೆ ಎದ್ದು ಬರ್ತಾರೆ. ಇವ್ರ ಡ್ಯೂಟಿ ಹಂಗಿರೋದ್ರಿಂದ ಇವ್ನು ಫಸ್ಟ್ ಟೈಮ್ ಹೆಂಡತಿ ನೋಡಿದಾಗ ಅವನು ಅಂದ್ರೆ ಅವ್ನ ಮದುವೆ ದಿನ ಹುಡುಗಿ ಇವಳು ಬರ್ಬೇಕಾದ್ರೆ ಹೇಗಿತ್ತು ಅದೇ.